ನೀನು ಏ ಸೆಟ್ ಏಯ್ ಅಣ್ಣ ಇಪ್ಪತ್ತೈದು ವರ್ಷ ಅದನಂತ ನೋಡಿ.
Twenty five.
ಏಯ್ ನೀ ಸಾಯ್ತೇವಿ, ನೀ ನಾಳೆ ವಿಡಿಯೋ ವೈರಲ್ ಹಾಗೆಲ್ಲ ನೋಡ್ದಿಲ್ಲ.
ಸೈತಿ ನೋಡಿ.
ಚಿಗವ್ ಎಲ್ಲಿಗೆ ಬಂದಿದ್ಲ?
ಹಾ, ಮತ್ತ ಸುಮ್ ಇರ್ತೇವೆನ ಬಿಡ್ತೇವೆನ?
ಏಯ್ ಅಪ್ಪಿ, ಚಿಗವ್ ಇಲ್ಲಿ ಬಂದಾಳ, ಸುಮ್ಮ ಸರದಿವ್ ನಾವು.
ಹಾ,
ನಾವು ಹೊಸರು ಇಲ್ಲಿ ಬಂದಿವಿ ಅಂದ್ರೆ ಅವ್ರ ಹಿಂದಕ್ಕೆ ಹೋಕಾರ ಅಲ್ಲೇ.
ಬ್ಯಾಡ.
ಒಮ್ಮೆ ನಮ್ಮ ಹುಡುಗರು ಸ್ಕ್ಯಾನರ್ ನೋಡಿದ್ರಂದ್ರೆ ಸಾಕು ಅಂದ್ರೆ ಬಿಡೋದಿಲ್ಲ ಅವು. ಇನ್ನು ನನಗೆ ಹೆಂಗೈತೆ ಅಂದ್ರೆ ನಮ್ಮದು ಬಿಸಿ ತುಪ್ಪ ಬಾಯಿಗೆ ಇಟ್ಕೊಂಡಂಗೆ ಆಗ್ಬಿಟ್ಟೈತೆ ಬಾಳೆವು.
ಬ್ಯಾ
ಅಳಗಾಲಿಡಿಸಿ ಹಾದೆಲ್ಲೋ ನಿಮ್ಮೌನ. ಮತ್ತೆ ನೀವು ಯಾರ್ಯಾರ ಬರ್ತೀರಂದ್ರೆ ಮತ್ತೆ ಜಾಲಿ ಇಲ್ಲೇ ಐತೆ, ತಗೊಂಡು ಹೋದಿಗೆದಾರ ಎತ್ತಾಗಾರ.
ಏನ್
ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದ್ರೆ ಬಿದ್ರೆ ನಾವು ಡೇಲಿ ಉಪವಾಸ.
ಬಡಿತೀವಂದ್ರ ರೊಟ್ಟಿ ಅಂದ್ರ ಟಪ ಟಪ ಅಂತ ಬಡಿತೀವಿ ನಾವು.
ಆ ವಾ ನಾವಲ್ಲೇವಾ.
ಏ, ಬೆಂಕಿ ಹಚ್ತೀವಿ ನಾವು.
ಹಾ, ನೀವು ಬೆಂಕಿ ಹಚ್ಚ ಇನ್ನು ಮೂರು ಮನೆ ಹಾಳು ಮಾಡ್ರಿ. ಜೀ ಕನ್ನಡ ಕಲರ್ಸ್ ಕನ್ನಡದೊಳಗೆ ಇನ್ನೂ ಅತಿ ಹೆಚ್ಚಿನ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು ಅಲ್ಲಿ ಗುರುತಿಸ್ಕೊಳ್ಳಿ. ನಮ್ಮ ಸುನಿಲಣ್ಣ ಆಗಿರ್ಬೋದು, ಬಾಳು ಮಾಮ ಆಗಿರ್ಬೋದು, ನಮ್ಮ ಹನುಮಂತನ ಆಗಿರ್ಬೋದು, ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯೊಳಗೆ ನಮ್ಮ ಎಲ್ಲ ಕಲಾವಿದರಿಗೂ ಕೂಡ ಒಂದು ಅವಕಾಶಗಳು ಸಿಗಲಿ. ಹಾ,
ತಿಳಿದಿದ್ದಾನೆ ನಿನ್ನ ಬಣ್ಣ, ಕಣ್ಣಗ ಒಗುದಿ ಎಲ್ಲೋ ಮಣ್ಣ, ಬೆಣ್ಣೆ ಅಂತ ಇದ್ನಿ ಸುಣ್ಣ, ತಿಳಿದಂಗಾಯ್ತ ನಿನ್ನ ಬಣ್ಣ.
ಅಳಗಾಲಿಡಿಸಿ ಹಾದೆಲ್ಲೋ ನಿಮ್ಮೌನ. ಇಲ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ನಮ್ಮ ಸುರೇಶ್ ಅವರು ಮತ್ತು ಕವಿತಾ ಅವರ ಕಂಠ ಸಿರಿಯಲ್ಲಿ ಮತ್ತೊಂದು ಗೀತೆ. ಹಾ ಅಣ್ಣ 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 ಹ್ಞೂ ಅಣ್ಣ ಹ್ಞೂ ಅಣ್ಣ. ಇಲ್ಲಿ ಏನಾಗತ್ತೆ ಗೊತ್ತ್ರಿ ಅಣ್ಣ, ಸಮಸ್ಯೆ ಹೇಳ್ಬಿಡ್ತೀನಿ ಕೇಳ್ರಿ ನಾ. ನಿಮಗೇನಾರ ಬೆದ್ರ ನಿಮ್ಮಿಂದ ನಾವು ಬದುಕಾತೀವಿ, ನಿಮಗೂ ಏನೇನು ಅನ್ನಕ್ಕೆ ಬರಲ್ಲ. ಕಮಿಟಿಯರಿಂದ ನನಗೆ ಹೆಂಗೈತೆ ಅಂದ್ರೆ ನಮ್ಮದು ಬಿಸಿ ತುಪ್ಪ ಬಾಯಿಗೆ ಇಟ್ಕೊಂಡಂಗೆ ಆಗ್ಬಿಟ್ಟೈತೆ ಬಾಳೆವು. ಹೊಗಳಾಕು ಬರಲ್ಲ, ನುಂಗಾಕು ಬರಲ್ಲ, ನಿಮ್ಮನ್ನು ಬಿಟ್ಟು ಕೊಡೋಕ್ಕೂ ಬರಲ್ಲ, ಅವ್ರನ್ನ ಬಿಟ್ಟು ಕೊಡೋಕ್ಕೂ ಬರಲ್ಲ ನಮಗೆ. ಯಾಕಂದ್ರೆ ನಿಮ್ಮಿಂದ ನಾವು, ನಮ್ಮಿಂದ ನೀವು ಅಲ್ಲಣ್ಣ. ಅದಕ್ಕೆ ದಯವಿಟ್ಟು ನೀವೇ ತಿಳಿದಾರದಿರಿ. ನಿಮ್ಮೆಲ್ಲರೂ ಒಂದರ ಆಶೀರ್ವಾದ ಪ್ರೀತಿಯಿಂದ ಇವತ್ತು ನಾವು ಇಷ್ಟು ಈ ಮಟ್ಟಕ್ಕೆ ಬಂದು ಹ್ಯಾಮಸ್ತನ ಏನಾರ ಸೊಕ್ಕತನ ತೋರಿಸಿದ್ರೆ ಅಲ್ಲಿಗೆ ನಮ್ಮ ಶಾಂತಿ ಮುಗುತೈತನ. ನಿಮ್ಮಲ್ಲಿಂದ ನಾವಂತ ನಾ ಯಾವತ್ತೂ ಹೇಳ್ತೀನಿ ರೀ. ಯಾಕಂತ ಕೇಳ್ರಿ, ನಾ ಇಷ್ಟು ನಿಮಗೆ ಬೇಯೋದು, ನೀವು ಜೋಶ್ ಮಾಡ್ರಿ, ಎಂಟರ್ಟೈನ್ಮೆಂಟ್ ಮಾಡ್ರಿ. ನಾ ಏನಾರ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರಿ ಅಂದ್ರೆ ನಾಳೆ ಮೈಲಾರಿನೂ ನಿಮ್ಮ ಮನೆ ಬಾಳ್ಯಾಗ ದುಡಿಯೋಕೆ ಆಗಂಗಿಲ್ಲ. ನಾ ಒಂದು ಮಾತು ಹೇಳ್ತೀನಣ್ಣ, ಭಾಳ ಅಂದ್ರೆ ಒಬ್ಬ ಸ್ನೇಹಿತ ಆಗಿ ಒಬ್ಬ ದೋಸ್ತಾಗಿ ನೀನು ಸಹಾಯ ಸಹಕಾರ ಮಾಡ್ಬೋದಣ್ಣ. ಆದ್ರೆ ಜೀವನ ಪರ್ಯಂತ ನೀನು ಸಾಕಷ್ಟು ಶಕ್ತಿ ನನಗೂ ಇಲ್ಲ, ನನ್ನ ಬಾಳೆನ ನನಗೆ ಮಾಡೋಕ್ಕಾಗೋಲ್ಲಣ್ಣ. ಅದಕ್ಕೆ ದಯವಿಟ್ಟು ಸೌಂಡ್ ಮಗ್ಲಿದ್ದಾರೆ, ಹೊಳ್ಳಿ ಒಂದ ಬೈಕ್ನ್ಯಾಗ ನಾಲ್ಕು ನಾಲ್ಕು ಮಂದಿ ಬಂದಾರ. ಊರು ಹೋಗೋತನ ಜ್ವಾಕ್ ಹೋರಿ, ನಿಮ್ಮ ಸಂಬಂಧ ಅಲ್ಲಿಕ್ಕೂ ಮನ್ಯಾನ ತಾಯಿ ತಂದೆಗೋಸ್ಕರ ನೀವು ಮ್ಯಾಲಕ್ಕೆ ಮನೆ ಮುಟ್ರಿ ಅಣ್ಣ. Thank you thank you. ಯಾಕಂತ ಕೇಳ್ರಿ, ಎಲ್ಲಿ ಎಲ್ಲಿ ಹೋದ್ಲಕ್ಕಿ ಚಿಗವ? ಏ ಬೈಲಿ ಇವತ್ತೇನು ಮಾತಾಡುವಳ್ಳಿ ಇವತ್ತ, ಯಾಕಂದ್ರೆ ಗಂಡಸರ ಸಂಖ್ಯೆ ಭಾಳ ಐತಿ ಇವತ್ತು.
ಹಲೋ ಅಂದ್ರೆ
ಇಲ್ಲ ಇಲ್ಲ, ಅವರೇ ಗದಲ್ ಗದಲ್ ನಡ್ಸಿದ್ರು, ಅದಕ್ಕ ನಾನು ಸುಮ್ ಕೂತೆ.
ಅಯ್ಯೋ ನಾವು ನಾವು ನೋಡ್ರಿ ಗದ್ದಲ ಇಡ್ಸಕತ್ತೀವಿ ಅಂದ್ರೆ ಯಾರಿಗೂ ತಡಿದಿಲ್ಲ.
ನಮ್ ಹೆಣ್ಮಕ್ಳು ನೋಡಿ ಹೆಂಗ್ ಕೂತಾರ, ಲಕ್ಷ್ಮಿ ಕೂತಂಗ್ ಕೂತಾರ.
ಹಾಗೆಲ್ಲ ನೋಡ್ದಿಲ್ಲ, ಚಿಗವ್ ಇಲ್ಲಿಗೆ ಬಂದಿದ್ಲ.
ಹಾ ಮತ್ತ ಸುಮ್ ಇರ್ತೇವೆನ ಬಿಡ್ತೇವೆನ?
ಏಯ್ ಅಪ್ಪಿ, ಚಿಗವ್ ಇಲ್ಲಿ ಬಂದಾಳ, ಸುಮ್ಮ ಸರದಿವ್ ನಾವು.
ಹಾ
ನಾವು ಹೊಸರು ಇಲ್ಲಿ ಬಂದಿವಿ ಅಂದ್ರೆ ಅವ್ರ ಹಿಂದಕ್ಕೆ ಹೋಕಾರ ಅಲ್ಲೇ.
ಹಂಗಲ್ಲ, ಹೋಗ್ಲಿ ಬಿಡು ಪಾಪ, ಸುಮ್ನೆ ಏನೋ ಉಡಾಳ್ ಹುಡುಗರು ಹಿಂಗ್ ಮಾಡ್ತಾರಂತ ಅಂದ್ಬಿಟ್ಟು ಸುಮ್.
ಯಾರ ನಿಮ್ಮ ಅವನು ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ,
ಹಾ ನಾವು
ಹೌದು.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಆಹಾ,
ಹೌದು.
ಊರಾಗ ನಮ್ಮಂತ ಉಡಾಳು ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಏನು ದೊಡ್ಡ ಧೈರ್ಯವ ಅಣ್ಣ ನಿಂದು.
ಅಲ್ಲ, ನಾ ಬರ್ತೀನಂತ ಇಷ್ಟ ಜನ ಬಂದಾರ ಗೊತ್ತೈತೇನ?
ಏ ತಡಿ ಒಂದ್ ನಿಮಿಷ ಕ್ಲಿಯರ್ ಮಾಡಿಬಿಡುನು. ಏ ಅಣ್ಣ ಓಪನ್ ಆಗಿ ಹೇಳ್ರಿ, ಲಕ್ಷ್ಮಿ ನೋಡಕ್ ಎಷ್ಟು ಮಂದಿ ಬಂದಿರಿ ಕೈ ಎತ್ರಿ. ಎಷ್ಟು ಮಂದಿ ಬಂದಿರಿ ಕೈ ಎತ್ರಿ ಅಷ್ಟ.
ಆ ನಾನ್ ನೋಡಕ್ ಯಾರು ಬಂದಿಲ್ಲ ನೀವು?
ಈಗ ನೋಡ, ಏಯ್ ಅಣ್ಣ ನನ್ ನೋಡಕ್ ಎಷ್ಟು ಮಂದಿ ಬಂದಿರಿ?
ಬಾಯವ ಊರ ಅಗಶೇರಿ ದಾಟಿ ಏನು ಬಾ ನೀ ಇವತ್ತು.
ಅವಿ ನೀ ನಾಳೆ ಮುಂಜಾನೆ ಬಿಡುದು ಬಿಟ್ಟ ಊರ್ಲಾಕೊಂಬಿಣ್ಣಿ.
ಹಾ ಏ ಯಾಕ ಯಾಕ ಯಾಕ? ಹಾ
ಒಬ್ರು ಇಲ್ಲಲ್ಲೋ ನಿನ್ ಅಲ್ಲ, ನಿನ್ ನಮ್ಮ ಹುಡುಗರು ಬಿಡು, ನಿಮ್ಮ ಹೆಣ್ಮಕ್ಳು ಇಲ್ಲ ನಿನಗ.
ಯವ್ವ, ಏ ಎತ್ರಿ.
ಏಯ್
ಯಾಕ ಏನಾಯ್ತು?
ಏನೇ ಎತ್ತಂದ್ರಿ ಏನ? ಏಯ್
ಕೈ ಎತ್ತ ನಿನ್ನ.
ಆ ಮತ್ತ ಹಂಗಾರ ಹೇಳ, ಆ ಮುದಿಕ್ ನೋಡಿ ಚೇಸ್ ಮಾಡ್ಕೊಂಡು ಎಷ್ಟು ಚಂದ ಲಕ ಲಕ ಅಂತಾಳ ಅಲೋ ನಿನ್ನ ಅವನ.
ಆಯ್ ಅಮ್ಮ ಅತ್ತೆ.
ಅಯ್ಯ ಬಿಡ, ನಂದೈತದ
ಏ ನಿಂದ, ಏ ನಿಂದ ಹೆಂಗಾದೈತಿ?
ಏ ಅಣ್ಣ ಮೊಮ್ಮಗ ಬಂದಾನ, ಐ ಮೊಮ್ಮಗ ಬಂದಾನ, ಹುಷಾರಿ.
ನಡೀತೈತಾಳ್ರಿ ಅಜ್ಜಕ್ಕಿನ.
ಊರ ಅಗಸಿ ದಾಟಿಸ್ಕೊಡಲ್ಲ ಅವ.
ಅಜ್ಜಿ
ಏ ನಿಮ್ಮ ಮಂದಿ ಹುಡಿ ಚಪ್ಪಾಳಿ ಹೊಡ್ಸ ಲಕ್ಷ್ಮ.
ಒಂದ್ಸಲ ನಮ್ಮ ಹೆಣ್ಮಕ್ಳು ಅವ್ವ ಅಕ್ಕ ಚಿಕ್ಕವ್ವ,
ಏಯ್ ತಡಿ, ಇನ್ನ ಮೇಳ ಇನ್ನ ಮೇಳ.
ಅವ್ವ ಅಕ್ಕ ಚಿಕ್ಕವ್ವ.
ಯವ್ವ ದೂರಿಂದ ಬಿಜಾಪುರಿಂದ ಬಂದಾಳ, ಹತ್ತು ಹತ್ತು ರೂಪಾಯಿ ಕೊಡ್ರಿ ಊರಿಗೆ ಹೋಗ್ಕಳ ಹಳ್ಳಿ.
ಏ ನಾ ಹಂಗಂತ ಹೇಳತ್ತಿಲ್ಲ ಅಂದ್ರ
ಹಾ ಫೋನ್ ಪೇ ಮಾಡಂದೇನ? ವಾ ಒಮ್ಮೆ ನಮ್ಮ ಹುಡುಗರು ಸ್ಕ್ಯಾನರ್ ನೋಡಿದ್ರಂದ್ರೆ ಸಾಕು ಅಂದ್ರೆ ಬಿಡೋದಿಲ್ಲ ಅವು.
ಬ್ಯಾಡ ಬ್ಯಾಡ ಬ್ಯಾಡ, ಏನ್ ಬ್ಯಾಡ, ನಮ್ಮ ಹೆಣ್ಮಕ್ಳು ಅದಾರ ನಮ್ ಸಪೋರ್ಟಿಂಗ್.
ಇಲ್ಲಿ ಕೇಳ, ರೊಕ್ಕ ಇಲ್ಲ ಅಂದ್ರೆ ವಿಮಾಲ್ ಹಾಕೊಳೋದು ಒಂದ್ ವಾರ ಬಿಟ್ಟರೆ ನಿಂಗೆ ಫೋನ್ ಪೇ ಮಾಡ್ತಾರ.
ನೋಡಿ ನೋಡಿ ನಮ್ಮ ನಮ್ ನಮ್ ಕಣ್ಣ ಇಸ್ಕೊಂತೀರಿ ರೊಕ್ಕ ನೀವು ಮಜಾ ಮಾಡಾಕ.
ಏಯ್ ಏಯ್
ಯಾರ್ದೋ ದುಡ್ಡು ಎಲ್ಲ ಜಾತ್ರೆ.
ಬೇಡ ನೀನ.
ಸೋಮೇರೋ
ಅದೇನೋ ಅಂತಾರಲ್ಲ, ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚೋರ್ಗೆ ಅವ್ರಿಗೆ ಎಷ್ಟು ತಿಂಡಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಹೌದು.
ನೋಡು ನೋಡು, ಲಿಪ್ಟಿಕ್ ತಂಟಕ್ ಬರಬೇಡ ನಮ್ದು.
ನಮಗೆ ಎಷ್ಟು ತಿಂಡಿರ್ಬಾರ್ದು ಅಣ್ಣ.
ನಾವು ಲಿಪ್ಟಿಕ್ ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ಗೊತ್ತಾ?
ಏನ ಏ ಏನ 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 ಮೇಳ
ಲಿಪ್ಟಿಕ್ ಐದರ್ ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ.
ಅಣ್ಣ ವಿಚಾರ ಮಾಡ್ರಿ.
ಹಾ
ಐದೈದು ಸಾವಿರ ರೂಪಾಯಿ ಇವ್ರವ್ರು ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಟ್ಟು ಹದಿಗೆಟ್ಟು ಹೈದರಾಬಾದ್ ಆಗಿರ್ಬೇಕು. ಬ್ರ್ಯಾಂಡ್ ಅಂದೇನ?
ಅಲ್ಲ, ನಾವು ಹಾ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ.
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಒಂದು ನಾಡಿಗೆ ಅನ್ನ ಹಾಕುವಂತ ರೈತರು, ಗಡಿ ಕಾಯುವಂತ ನಮ್ಮ ಯೋಧರು.
ಯಾವುದು
ಇವು ಎರಡು ಬಿಟ್ರೆ ಭೂಮಿ ಮ್ಯಾಗ ಯಾರೂ ಬ್ರ್ಯಾಂಡ್ ಅಲ್ಲ ನಾವು.
ನಾವಮ್ಮ ಬ್ರ್ಯಾಂಡ್, ನಾವು ಹೆಣ್ಮಕ್ಳು.
ಯಾವ ಮಗ ಹೇಳ್ದವ ಅಪ್ಪಿ ನೀ ಎಷ್ಟು ಮಂದಿಗೆ ಅನ್ನ ಹಾಕಿ?
ಏ ಅಣ್ಣ ತಡಿ, ಹೋಲಿ ರೊಟ್ಟಿ ಮಾಡಕ್ ಬರ್ತಾನ?
ಏ ಮಾಡ್ತೀನ್ರಿ ನಾವು, ಮಾಡ್ತೀವಿ.
ಎದರ್ಲೆ ಮಾಡ್ತಾರ?
ಆ ಹಿಟ್ಟಿಲೆ.
ಎದರ್ದ ಮೈದಾ ಹಿಟ್ಟನ?
ಏ ಇಲ್ಲ, ಜೋಳದ ಹಿಟ್ಟ.
ಹೆಂಗ ಮಾಡ್ತಾರ? ಏ ನಿನ್ನ ವಿಡಿಯೋ ಭಾಳ ನೋಡ್ಯ ನೋಡವ.
ಕಿಂಗ್ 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 ಚಾಣ
ಏಯ್ ತಡಿ, ರೊಟ್ಟಿ ಹೆಂಗ್ ಮಾಡ್ತಾರೆ ಹೇಳ ಮೊದಲು.
ರೊಟ್ಟಿ ನಾವು ಫಸ್ಟ್ ಚಾಣಸ್ತೀವಿ,
ಆ
ಚಾಣಸ್ತೀವಿ ಚಾಣಸ್ತೀವಿ, ಸೋಸ್ತೀವಿ ಸೋಸ್ತೀವಿ.
ಅಣ್ಣ ನಿಮಗೆ ಅರ್ಥ ಆತನ ಒಬ್ರಿಗಾರ?
ಅರ್ಥ ಆಯ್ತಾ? ಸೋಸ್ತೀವಿ ನಾವು.
ಏಯ್ ರೊಟ್ಟಿ ಮಾಡೋರು ಅವ್ರ ಅವ್ರ ಅಲ್ಲಿ ಕೇಳು, ನಮ್ಮ ಹುಡ್ರನ್ನೇನು ಕೇಳ್ತಿ?
ನಮ್ಮ ಹೆಣ್ಮಕ್ಳು ಏನ್ ಮಾಡ್ತಾರೆ? ಮೊದಲು ಚಾಣಸ್ತೀವಿ ಇಲ್ಲ, ಸೋಸ್ತೀವಿ ಹಿಟ್ಟ.
ಅಲ್ಲ ತಪ್ಪು. ರೊಟ್ಟಿ ಮಾಡೋಕರ ಮೊದಲೇ ಮಾಡ್ಬೇಕು ಚಿಗವುಗಳ.
ಏ ಬೆಂಕಿ ಹಚ್ತೀವಿ ನಾವು.
ಹಾ ನೀವು ಬೆಂಕಿ ಹಚ್ಚ ಹಚ್ಚ ಇನ್ನು ಮೂರು ಮನೆ ಹಾಳು ಮಾಡ್ರಿ. ಇವ್ರು ಯಾವಾಗ ಬೆಂಕಿ ಹಚ್ಚಕತ್ರ ಅವಾಗ ಓಣ್ಯಾನ ಲವ್ ಸತ್ಯಕ್ಕೆಲ್ಲ ಎಲ್ಲ ಹಾಳಾಗೋಗ್ಯವ.
ಏ ಅಯ್ಯ ಇಲ್ಲಪ್ಪ, ನಮ್ಮ ಮನೆ ನಾವು ಅಷ್ಟೇ ಹಚ್ಕೋತೀವಿ ನಾವು.
ಎಷ್ಟು ಚಂದ ಅಣ್ಣ ಓಣ್ಯಾಗ ಲವ್. ಮುಂಜಾನೆ ಎದ್ದು ಹಾಕಿ ಕಸ ಹೊಡಿತಿರ್ಬೇಕು, ನಾವು ಕಟ್ಟಿ ಮ್ಯಾಗ ಕೂತಾಕಿ ನೋಡ್ತಿರ್ಬೇಕು, ನಡಿವಿ ಇಂತ ಹಾಕೋಬೇಕು, ಬುಬ್ಬಣಿ ಬಂದು ಬೆಂಕಿ ಹಚ್ಚುವು.
ಏ ಏ ಇಲ್ಲಪ್ಪ, ನಾವು ಆ ಥರ ಎಲ್ಲ ಬೆಂಕಿ ಪಿಂಕಿ ಹಚ್ಚಂಗಿಲ್ಲ, ನಾವು ಸತ್ಯ ಮಾಡ್ಕೊಡ್ತೀವಿ.
ಅವೇ ಒಂದು ಮಾತು ಹೇಳ್ತೀನಿ ಕೇಳ, ನೀನು ಮದುವೆ ಆಗಿ ನಿನ್ನ ಗಂಡ ನೀನು ಸುಖದಾಗಿಟ್ಟಿರ್ಬೋದು, ನೀ ನನ್ನ ಬಿಟ್ಟು ಹೋಗಿ ಹತ್ತು ವರ್ಷ ಆಗಿರ್ಬೋದು, ನನಗೂ ಲಗ್ನ ಆಗೈತಿ ನಿನಗೂ ಲಗ್ನ ಆಗೈತಿ, ಆದ್ರೂ ನೀ ಅರಳುಗುಂಡಿಗೆ ಜಾತ್ರೆಗೆ ಹೊಳ್ಳಿ ಬಂದಿ ಅಂದ್ರ ನನ್ನ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ನಿನ್ನ ಮಾಜಿ ಡೌ ಬಂದೈತಿ ನೋಡ್ಲೆ ಅಲ್ಲಿ ಅಂತ.
ಹಾ ಏನದು? ಹಾ ಹಾ ಹೌದು. ಹಾ ಏನದು? ಯವ್ವ ಯವ್ವ, ಈ ನಿಮ್ಗೆ ಅನುಭವ ಜಾಸ್ತಿ ಅದಂಗ ಕಾಣ್ತೈತಿ, ಹೌದನ?
ಎಟ್ಟ ನೀ ಎತ್ತಿನ ಮಕ್ಕಳು ನಾವು.
ನಿಯತ್ತ ಸಾಧ್ಯನೇ ಇಲ್ಲ ನಮ್ಮ ಹೆಣ್ಮಕ್ಳು ಕರೆ ಹೇಳ್ರಿ, ನೀವು ಹುಡುಗರು ನಿಯತ್ತಾಗಿರಕ್ ಸಾಧ್ಯನೇ ಇಲ್ಲ. ಸೈಡ್ ಸೈಡಿಗೆ ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತಾರ.
ಏಯ್ ನಿನ್ನ ಫೋನ್ ಯಾವ್ದೈತಿ?
ಓಪೋ ಸೆವೆಂಟಿ ಪ್ರೋ ಎರಡು ಎರಡು ಎರಡು
ಸಿಮ್ ಎಸದವ್? ನೀನ ಎರಡು ಸಿಮ್ ಮೇಂಟೈನ್ ಮಾಡ್ತೀವಿ, ನಾವು ಮೂರು ಮಾಡುತ್ತಪ್ಪ.
ಮೂರ್ ಮೂರ್ ಮೇಂಟೈನ್ ಮಾಡ್ತೀರಿ ನೋಡ್ರಿ.
ಏ ಅವಿ
ಹೆಣ್ಮಕ್ಳು ಕೇಳಿಸ್ಕೊರಿ, ಆಮೇಲೆ ಎಲ್ಲ ಕೌದಿ ಅವ್ರ ಏನೇನು ಬಂಡೆ ಸಾಮಾನ್
ಕೇಳಿಸ್ಕೋರಿ. ಓಯ್ ಏನ್ ಕೌದಿ ಚಾದರ ಜಮಖಾನ ಏನ್? ಏ ತಡಿ ತಡಿ, ಏಯ್ ನಮ್ಮ ಮನೆಗೆ ನೀ ಬಂದೀಯ, ನಿಮ್ಮ ಮನೆಗೆ ನಾವು ಬಂದೀವಿ.
ಅಂದ್ರ ಹೊರಗ್ ಹಾಕ್ರಿ ಅಂತಂದೆ. ಹಾ ನಾವೇ ಬಂದಿರ್ತೀವಿ ಖರೆ.
ಜಮಖಾನ ಬಾಂಡೆ ಸೋಮನ ನೀ ತಂದೀಯ, ನಾವು ತಂದೀವಿ.
ನೋಡ ಆಧಾರ್ ಕಾರ್ಡ್,
ನೀನು ಸ ಏ ಇವತ್ತು ಹೋಗಿ ನೀ ಚಲೋ ಆಗತ್ತೆ ಯಪ್ಪ.
ಆಧಾರ್ ಕಾರ್ಡ್ ಫ್ರೀ ಅದಾವ, ಹುಷಾರಿರ್ರಿ ಹುಷಾರಿರ್ರಿ.
ಏ ಹೋಗ ಹೋಗ. ಏ ಏ ಅಣ್ಣ ಒಂದು ಮಾತು ಹೇಳ್ರಿ, ದಿನ ಒಂದ ಮನೆ ಊಟ ಎಷ್ಟೊತ್ತು ಉಂತಿರೋ ನೀವು?
ಆ ಒಂದ ಮನೆ
ಹೋಟೆಲ್ ಉಂತಿರಿಲ್ಲ? ನೀವು ಉಂಡಿಲ್ಲ ಏನ? ಪ್ರಾಮಾಣಿಕ ಒಬ್ಬ ನೀನ ಒಬ್ಬನ ನೋಡು. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಲಕ್ಷ್ಮವ್ಗ.
ಖರೆ
ಇನ್ನೂ ಏ ನಮ್ಮ ನಿಮ್ಮ ಹುಡುಗರು ಕೂಡ, ನಿಮ್ಮ ಹೆಣ್ಮಕ್ಳು ಕೂಡ ಓಡಿಸ್, ನಾನು ನಮ್ಮ ಹುಡುಗರು ಕೂಡ ಓಡಿಸ್ತೀನಿ.
ಮೈಲಾರಣ್ಣ ರೊಟ್ಟಿ ಹೆಂಗ್ ಬಡಿತಾಳ ಗೊತ್ತಾಗಲಿಲ್ಲ ಅಕ್ಕಿನ.
ನೋಡ್ರಿ, ಇದು ಮಾನ ಮರದ ಪ್ರಶ್ನೆ ಹೆಣ್ಮಕ್ಳು.
ಆ ರೊಟ್ಟಿ ಹೆಂಗ್ ಬಡಿತಾರ ಬೇ? ಟಾಪ್.
ಹೆಂಗ?
ಟಾಪ್ ಟಾಪ್
ಆ ಹೆಂಗ್ ಬಿಡ್ತಾರ ಗೊತ್ತಿತ್ತು?
ರೊಟ್ಟಿ ಹೆಂಗ್ ಬಡಿತಾರ ಬೇ? ಏ ಅಣ್ಣ, ನೀ ಏನ ರೊಟ್ಟಿ ಮಾಡಕತ್ತಿ, ಜಿಮ್ ಮಾಡಕತ್ತೆ?
ಟಪ್ ಟಪ್ ಅಂತ ಬಿಡಿತೀವಿ.
ಏಯ್, ಅವಂಗ ಜಿಮ್ ನೆನಪಾಗೈತಿ.
ಹೆಂಗ್ ಬಡಿತೀವಿ ಅಂದ್ರ ರೊಟ್ಟಿ ಅಂದ್ರ ಟಪ್ ಟಪ್ ಅಂತ ಬಡಿತೀವಿ ನಾವು.
ಹಾ ಅವ್ವಾ ನಾವಲ್ಲೇವಾ ಹೋಲಿ ಒಂದು ಸೇರ್ ಹಿಟ್ಟಿಗೆ ಏಸು ರೊಟ್ಟಿ ಹಾಕವು?
ಯಾರಿಗಾರ ಗೊತ್ತಾ?
ಏ ಅವ್ರಿಗೇನು ಅವ್ರೇ ರೊಟ್ಟಿ ಮಾಡ್ಯಾರ ಅವ್ರ?
ಗೊತ್ತಾ?
ನಿಮ್ಮ ಅವನ್ ರೊಟ್ಟಿ ಮಾಡಕ್ಕ ಜೋಳ ತಂದು ಹಾಕೋ ತಾಕತ್ತು ಹುಲಿಗಳವು.
ಕೈ ಸೊನ್ನಿ ಬಾಯಿ ಸೊನ್ನಿ ಮಾಡ್ರಿ ನಮ್ಮ ಹೆಣ್ಮಕ್ಳು.
ಆ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡ್ರಿ ಬೇ ಒಂದು ಯಾವ.
ಎಂಟು ಎಂಟು ಹತ್ತು ಹತ್ತು ಹತ್ತು
ಆ ಅವೇನು ಮನುಷ್ಯರು ತಿನ್ನುವ ಅಲ್ಲಾಗಾರ ಅವು.
ಎಲ್ಲ ನೀವು ನೀವು ತಿನ್ನವೇ ಅವು. ಹಾ
ಏ ಕರೆ ಹೇಳ ಯಾವ ಒಂದು ಸೇರ್ ಹಿಟ್ಟಿಗೆ ಏಸು ರೊಟ್ಟಿ ಹಾಕು? ಒಬ್ರು ಕರೆಕ್ಟ್ ಹೇಳ್ರಿ.
ಹೇಳ್ರಿ, ಅಂಜಬೇಡ್ರಿ, ನಾ ಅದೀನಿ.
ಎದಕ್ಕದಿ
ಹಾ ಹತ್ತೆ ಅಂತ ಹೇಳತ್ತಾರ ನಮ್ಮ ಹೆಣ್ಮಕ್ಳು. ಹಾ
ನಿಮ್ಮ ನೀವು ಯಾವ ರೊಟ್ಟಿ ಮಾಡ್ಬೇಕು? ಬರೇ ಲಡ್ಸೋದು ಕಲ್ತೀರಿ ಎತ್ತೆತ್ಲಾಗ.
ಏ ಇಲ್ಲಪ್ಪ, ನಾವು ಹಿಂಗ ಟಪ್ರ ಹಿಂಗ್ ಬಡಿತೀವಿ ನಾವು ಹಿಂಗ.
ಒಂದು ಮಾತು ಹೇಳ್ತೀನಿ ಕೇಳ ಹುಲಿ, ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಸ್ಯಾಮ್ಸಂಗ್ ಈ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ ಹಾ
ಹೌದಾ?
ಹಾ
ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ
ಹಾ ಹಾ
ಅದ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಫೋನ್ ಇಂಥ ಹುಡುಗಿಯಾರ ಕೈಯ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಹಾ
ಹೌದು ಹುಲಿ.
ಅಲ್ಲ, ನೀವು ಕೆಟ್ಟ ದಾರಿಗೆ ಹೋತಿರ್ತೀವಿ, ನಾವು ಸರಿಯಾಗಿ ದಾರಿ ತೋರ್ಸೋರು ನಾವ ಹೆಣ್ಮಕ್ಳ.
ಅವಿ ಅವಿ ನಮ್ಮನ್ನು ಸರಿ ದಾರಿ ತಂದಾರ ನಮ್ಮ ದೋಸ್ತುಗಳ ವಿನಃ ನಿಮ್ಮಂತ ಹುಡುಗ್ಯಾರಲ್ಲ.
ಹಾ
ಮತ್ತು
ಕಷ್ಟದಾಗ ಹೆಲ್ಪ್ ಆಗೋರು ಹೆಣ್ಮಕ್ಳು, ದೋಸ್ತರಲ್ಲ.
ಫಸ್ಟ್ ಕೇಳಿಲೆ, ಲವ್ ಮಾಡಬಡ್ಲೆ ಗೆಳೆಯ ಅಂದಾಗ ಮಾಡಿದೆ, ನೀ ಬಿಟ್ಟು ಹೋದ್ಮ್ಯಾಗ ದೇವದಾಸ್ ಆದಾಗ ಬಂದು ಸಹಾಯ ಮಾಡಿದೆ ಅವನ ದೋಸ್ತ. ಮತ್ತ ಅದಕ್ಕ ಅಣ್ಣ ಭೂಮಿ ಮ್ಯಾಗ ಏನು ಗಳಿಸ್ತಿರಿಲ್ಲ ಗೊತ್ತಿಲ್ಲ, ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ಬಟ್ ದೋಸ್ತಿ ಮಾಡ್ರಿ.
ಸ್ನೇಹ ಅಂತ ಒಳಗೊಳಗ ಕೆಚ್ಚು ಹಾಕ್ತಾರೋ
ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದ್ರೆ ಬಿದ್ರೆ ನಾವು ಡೇಲಿ ಉಪವಾಸ. ಕೇಳಿಲ್ಲ ಸಾಕ ಅಲ್ಲಿಗೆ.
ಕೇಳಿನಿ. ನಾವೊಂದ್ ಕವನ ಹೇಳ
ಹಾ ಹೇಳ, ಏ ಅದು ಹೇಳ.
ಹೇಳ ಹೇಳಿ.
ಹಾ ಕರ್ಗ್ಯಾಡ ಬಾಳ ತಿಂದ್ರ ಬಕ್ಕಾಳ ಹೊಡಿ
ಹಾ ಯಾರ್ಯಾರ ಬರತೀರ?
ಹೋಬಾನಿ.
ಬಾಯ್ ಕಡೆ ಬನ್ನಿ.
ಯಾಕ?
ನಿಮ್ಮ ಅವನು ಎಷ್ಟೊತ್ತನ ಸಾಕಾಗಿ ಈಗ ಸೈಲೆಂಟ್ ಆಗ್ಯಾವ ಓಸು. ಮತ್ತೆ ನೀವು ಯಾರ್ಯಾರ ಬರ್ತೀರಂದ್ರೆ ಮತ್ತೆ ಜಾಲಿ ಇಲ್ಲೇ ಐತೆ, ತಗೊಂಡು ಹೋದಿಗೆದಾರ ಎತ್ತಾಗಾರ.
ಏ ಇಲ್ಲ, ಅದು ಕವನ ಹೇಳತ್ತಿದ್ದು ನಾನು, ಹುಡುಗರ್ ಮ್ಯಾಗ ಬರ್ದಿದ್ದದು.
ಹಂಗಂದೆ ನಾ ಎಲ್ಲಿ ಮತ್ತೆ ಶೆಡ್ಡಿಗೆ ಹೋಯ್ತಾರನ ಅಂತ ಮಾಡಿದ್ದೆ.
ಹಾ ಏ ಇಲ್ಲ. ಹಾ ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗುತ್ತೀರ,
ಹಾ ಹೇಳ, ಬಡ ಬಡ ಹೇಳ. ಹಾ ಯಾಕೋ ತೆಗಿ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ, ಬೆಣ್ಣಿ ಹೆಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹೆಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರ.
ವಾ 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 ಸೂಪರ್. ಹಾ ಹಾ ಹಾ
ನಿಮ್ ದೇವರಾಣಿ ಮಾಡ್ಯಾಳ ಕರ ಹೇಳ್ರಿ
ಆಯ್ತು ಕರೆ ಹೇಳ
ನಿನ್ನ ಸೀಕ್ರೆಟ್ ಬಿಚ್ಚಿಟ್ಟಲ್ಲ ನಾಕಿ
ಕರ ಹೇಳ್ರಿ.
ಸರ. ಇಲ್ರಿ ಸಿಗರೇಟ್ ಅಲ್ರಿ, ಇದ್ದಿದ್ದು ಹೇಳ್ರಿ ಆಕಿ. ನಾವು ಲವ್ ಮಾಡಿದಾರ ಹುಡುಗ್ಯಾರ ನಿಯತ್ತಾಗಿ ನಮ್ಗೂಡಿ ಇದ್ದಿದ್ರೆ ನಾವ್ ಯಾಕೆ ದಾರಿ ಬಿಡ್ತಿದ್ವಿ ಅಣ್ಣ?
ಇಟ್ಟು ಬರ್ಗೆಟ್ರಿ ನೀವು. ಹಾ
ಬರಿಗೆಟ್ರ ನಾಕಿನ ಅದಕ್ಕೆ
ಅವಿ ಒಂದು ಮಾತು ಹೇಳ್ತೀನಿ ಕೇಳ, ಸಾಹೇಬ್ರು ಇಲ್ಲಿ ಅದಾರ, ಒಂದ್ ಎರಡು ಭಾಳ ಅಂದ್ರೆ ಒಂದ್ ಮೂವತ್ ನಲ್ವತ್ತು ಮಂದಿ ಸಾಹೇಬ್ರ ಅದಾರ ಇಲ್ಲಿ.
ಹಾ ಹಾ ಅದಾರ ಅದಾರ.
ಸ್ಟೇಷನ್ಗೆ ಹೋಗಿ ಬುಕ್ಕ ತೆಗಸ, ಬರೇ ಕೆಡಿ ಯಾಕೆ ಗಂಡೋಡ್ರು ಬುರ್ಗ ತೆಗೆದಿದ್ವ ಇಷ್ಟ್ರಿ ಅದಾವ ಅಲ್ಲಿ.
ಹಾ ನೀವು ತಪ್ಪು ಮಾಡಿರ್ತೀರಿ, ಅದಕ್ಕ ಬುರ್ಗ ತರಸ್ಕೋತೀರಿ ನೀವು.
ಯಾವ ಮಗ ಹೇಳ್ದವ ನಿಮ್ಮವ್ರು ಒಂದು ಹಾಯ್ ಅಂತ ಮೆಸೇಜ್ ಮಾಡ್ತೀರಿ, ಡಿ ಪಿ ಮಣಗಂಡ ಅವನೊಂದು ಫಿಲ್ಟರ್ ಹಾಕಿ ತೆಗೆದಿರ್ತೀರಿ,
ಹಾ
ರೆಮಿನೋ.
ನಾವು ಬರಿಗೆಟ್ಟು ಕೂತಿರ್ತೀವಿ. ಹಾಯ್ ಅಂತ ಬರೋ ಸೊನ್ನೆ ಎತ್ತಾಗಿದ್ದ ಇಪ್ಪತ್ತು ಹಲವು ಹೋಗಿರ್ತಾವ. ಮನ್ಯಾಗ ಗೊತ್ತಾತ ಅನ್ನೋತ್ಲೆ ಅಣ್ಣ ನಾನೇನು ಮಾಡಿಲ್ಲ ಅವನೇ ಹಲೋ ಅಂತ ಕಳ್ಸವನೇ ಅನ್ನೋದು. ಸ್ಟೇಷನ್ ತೊಗೊಂಡೋಗಿ ಸಾಹೇಬ್ರ ಕೈ ಕೊಡೋದು, ಇವ್ರು ಒಳಗೆ ಹಾಕಿ ನಮ್ಮ ಬುರ್ಗ ತೆಗೆದು.
ಅಲ್ಲ, ಜೀವನದಾಗ ಉದ್ಧಾರ ಆಗ್ಬೇಕು, ತಂದೆ ತಾಯಿ ಮಾತು ಕೇಳಬೇಕು. ನಾವ್ ನೋಡಿ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ಗೊತ್ತೈತೆ. ನೀವ್ ಏನು ದೊಡ್ಡ ಜೀರೋ ತಗೊಂಡಿರ್ರಿ.
ಏ ಅಪ್ಪಿ ಬಾಯಿಲ್ ಎಷ್ಟ್ ಏ ನಿನ್ನ ತ್ರಾಸ ನಮ್ಗೆ ಗೊತ್ತಾಕತ್ತೆ ತಡಿಯು, ನಿನ್ನ ಸಂಬಂಧ ಇಲ್ಲಿ ಅಣ್ಣ ಎದಿ ಎದಿ ಬಡ್ಕೋಬೇಡ, ಒಳಗಿನ ಗ್ಲಾಸ್ ಹೊಡಿತೈತಿ, ಅರ್ಥ. ಹಲೋ ಅವ ಎದೆ ಎದೆ ಬಡ್ಕೊಂತಾನಪ್ಪ. ಒಂದು ಮಾತು ಹೇಳ್ತೀನಿ ಕೇಳು, ಎಷ್ಟು ಮಾರ್ ಎಷ್ಟು ಒಂದೇ ಮಾರ್ಕಸ?
ಹಾ ನೂರಕ್ ನೂರ
ಹಾ ಎಟ್ಟು ನೂರು ಸಾವಿರ ತೊಗೊಂಡ್ರಿ ಅನ್ನೋ ದೋಸ್ತ, ಇನ್ನೊಂದು ಮನೆ ಮುಸ್ರಿ ತಿಕ್ಕಕ್ ಹೋಗುದ.
ಆಳ್ ಇಟ್ಕೋತೀವಮ್ಮ, ಆಳು ಆಳ್ ಇಟ್ಕೋತೀವಿ.
ಯಾ ನೆಟ್ಕೊಂಡ್ರೆ ಏನಾಯ್ತು ಬಾ
ಓಕೆ, thank you, ತುಂಬ ತುಂಬ ಧನ್ಯವಾದಗಳು.
ಹ್ಮ್
ಒಳ್ಳೆ ಅದ್ಭುತವಾಗಿರುವಂಥ ಮನರಂಜನೆ ನೀಡಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಹಾಗೆ ಲಕ್ಷ್ಮಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈಗ ಮತ್ತೆ ಅದು ಬ್ಯಾರೆ ನೀತಿ ಖ್ಯಾತಿಯ ಸಹೋದರ ಸುರೇಶ್ ಇಂಚಗೇರಿ ಅವರು ಹಾಗೆ ನಮ್ಮ ನಿಮ್ಮೂರಿನ ಹೆಮ್ಮೆಯ ಮೊಮ್ಮಗಳು ನಮ್ಮ ಪಲ್ಲವಿ ಬಿಜಾಪುರ ಅವರು ಒಂದು ಸುಂದರವಾದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ, ಕೇಳಿ ಆನಂದಿಸಿ.
ಅಷ್ಟೇ ಕೊಡ್ತಾನ.
ಮಾಮ ಇರ್ಲಾರ್ದ ನಮ್ಗಟ್ ಕೊಡು. ಏಯ್ ಏ ಅಲ್ಲಿ ಮಾಮ ಏನ್ರಿ ಕೊಡ್ತಾನ? ಏ ಅಣ್ಣ ಒಂದು ಹುಡುಗ ಬರ್ರಿಪ್ಪ ಬಂತು.
ಓಕೆ,
ನಾ ನೀ ಅಟ್ ಬರಿಗಟ್ಟೆ ಏಯ್ ನೀ ಅಯ್ಯೋ
ಹಾ ಓಕೆ, ಈಗ ಬನ್ನಿ ಒಂದು ಎಂಟರ್ಟೈನ್ಮೆಂಟ್ ಮುಗಿದೈತೆ ಹಾಡು ಬಿಡು.
ಸೌಂಡ್ ಬಿಡು.
ಓಕೆ, ತುಂಬ ಧನ್ಯವಾದಗಳು.
ಏ ಸಂಜು ಬಾಯಿಲ್ಲಪ್ಪಿ ಸರ್ ಮಾತಾಡ್ಸ್ರಿ.
ಏನು ಮನುಷ್ಯರು ಹುಟ್ಟಿಲ್ ನೀ?
ಏಯ್ ಗೊತ್ತಾಗದಿಲ್ಲ.
ಏನು ಅರ್ಧ ಪಾಲು ಕೊಡ್ಬೇಕು ಅಣ್ಣ ತಮ್ಮರು ನಾವು.
ತಗೊಂಡೋಗು.
ಏಯ್ ಏಯ್ ಏ ಬಾಯಿಲ್ಲ ಸಂಜು. ಅಲ್ಲೋ ಗೊತ್ತಾಗಲ್ಲ ಅಲ್ಲ, ಹೊಲ ನೀನ ಬಿತ್ತೋಲೆಕ್ಕ ಕಡಿ ಬದುನ್ಯಾಗರ ಅಡ್ಡಾಡಿ ಹೋಗಿದ್ವಲ್ಲ ನೀನು. ಏ ಸೆಟ್ ಏಯ್ ಅಣ್ಣ ಇಪ್ಪತ್ತೈದು ವರ್ಷ ಅದನಂತ ನೋಡ.
ಟ್ವೆಂಟಿ ಫೈವ್.
ಏಯ್ ನೀ ಸಾಯ್ತೇವಿ ನೀ ನಾಳೆ ವಿಡಿಯೋ ವೈರಲ್.
ಸೈತಿ ನೋಡಿ.
ಸಂಜೆ ಒಂದ್ ಎಂಟು ದಿನ ಜಳಕ ಮಾಡಬೇಡ, ಮುತ್ತು ಜಾರಿ ಹೊಕ್ಕವು.
ಇಲ್ಲ, ಇಂಥವ್ ರಗಡಾಗಿದಾವ ಮೊದ್ಲು.
ಆ I can't believe this. Okay thank you.
ಧನ್ಯವಾದಗಳು.
ಈಗ ನಮ್ಮ ಕವಿತಾಜಿ ಮತ್ತು ನಮ್ಮ
ಹಾ okay, Kavitha and
ಏ ಬಾ, ಏ ಕವಿತಾ ಬಾ.
Kavitha and music Mylari ಅವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ, ಕೇಳಿ ಆನಂದಿಸಿ ಬಂಧುಗಳೇ. ಕೊಳಕ ಆಯ್ಕೆ ಮಾಡ್ಕೊಳತ್ತಾರಂದ್ರ ಗೌರ್ಮೆಂಟ್ ನೌಕರಿ ಇರಬೇಕು, ಅಗರ್ಭ ಶ್ರೀಮಂತ ಇರಬೇಕು, ಇಪ್ಪತ್ತೈದು ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು. ಗಂಡನ ಮನೆ ಹೊರಸಲಾದ ದಾಟಿದ್ರಿ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ. ಅದಕ್ಕೋಸ್ಕರ ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೋರ್ ಜೀವನ ಚಂದ ಇರ್ತೈತಿ. ಯಾಕಂದ್ರೆ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಹಂಗ ಇಂಥ ಹತ್ತು ಹುಡುಗಿಯರು ಹೋದ್ರೆ ಏನಾಯ್ತ, ಹನ್ನೊಂದನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗೆ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಸೌಂಡ್ ಭದ್ರಣ್ಣ.
ತುಂಬಾ ಧನ್ಯವಾದಗಳು ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ಹಾಗೆ ನಮ್ಮ ಕವಿತಾಜಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಮತ್ತೆ ನೂರು ಹುಡುಗಿಯರು ನೋಡಿದರು ಖ್ಯಾತಿಯ ಹೆಮ್ಮೆಯ ಗಾಯಕರು ನಮ್ಮ ಶಿವ ಹೂಗಾರ್ ಅವರು ಹಾಗೆ ಮತ್ತೆ ವೇದಿಕೆಗೆ ಅವರ ಜೊತೆಗೆ ನಮ್ಮ ಶಿವ ಹೂಗಾರ್ ಅವರು ಒಂದು ಎಂಟರ್ಟೈನ್ಮೆಂಟ್ ಗೀತೆ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ,
ಸುನಿಲ್ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ಐದುನೂರು ರೂಪಾಯಿ ಕೊಟ್ಟಿದ್ದಾರೆ.
ತುಂಬಾ ಧನ್ಯವಾದಗಳು. ಗೊತ್ತು ಸರ್, ಪರಿಚಯ ಇದ್ದಾರೆ ನಮ್ಮ ಸುನೀಲ್ ಗುಡುಗುಂಟಿ ಮಠ, ನಮ್ಮ ಉದಯ್ ಕಾಮಿಡಿಯ ಖ್ಯಾತ ಹಾಸ್ಯ ಕಲಾವಿದರು. ಮ್ಯೂಸಿಕ್ ಮೈಲಾರಿ ಅವರಿಗೆ ಐನೂರ ಒಂದು ರೂಪಾಯಿ ಕಾಣಿಕೆ. ಹಾ ಸರಿ ಸರಿ ಸಾರಿ, ಸುನೀಲ್ ಗುಜ್ಗುಂಡ ನಮ್ಮ ಸರಿಗಮಪ ಖ್ಯಾತ ಗಾಯಕರು, ನಮ್ಮ ಜೌರಿಗೆ ಹೆಮ್ಮೆ ಗಾಯಕರು, ನಮ್ಮ ಜಿ ಟಿ ವಿಯ ಗಾಯಕರು, ಅವರ ಸಹೋದರರಾಗಿರುವಂಥವರು ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ಐದುನೂರ ಒಂದು ರೂಪಾಯಿ ಕಲಾ ಕಾಣಿಕೆ ನೀಡಿದ್ದಾರೆ.
Thank you ಅಣ್ಣ, thank you so much. ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು ಇನ್ನೂ ಅತಿ ಹೆಚ್ಚು ಒಳ್ಳೊಳ್ಳೆ ಕ್ಷೇತ್ರದೊಳಗೆ ಬರಲಿ. ಜೀ ಕನ್ನಡ, ಕಲರ್ಸ್ ಕನ್ನಡದೊಳಗೆ ಇನ್ನೂ ಅತಿ ಹೆಚ್ಚಿನ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು ಅಲ್ಲಿ ಗುರುತಿಸ್ಕೊಳ್ಳಿ. ನಮ್ಮ ಸುನಿಲಣ್ಣ ಆಗಿರ್ಬೋದು, ಬಾಳು ಮಾಮ ಆಗಿರ್ಬೋದು, ನಮ್ಮ ಹನುಮಂತನ ಆಗಿರ್ಬೋದು, ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯೊಳಗೆ ನಮ್ಮ ಎಲ್ಲ ಕಲಾವಿದರಿಗೂ ಕೂಡ ಒಂದು ಅವಕಾಶಗಳು ಸಿಗಲಿ ತಮ್ಮಲ್ಲಿ. Thank you ಅಣ್ಣ, thank you so much, thank you ಅಣ್ಣ. ನಿಮ್ಮ ಪ್ರೀತಿಗೆ ಯಾವತ್ತೂ ಸದಾ ಚಿರಋಣಿ.